ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಲಾಗ್ ಒಳಗೆ ನಾನು ಇಂಪಾರ್ಟೆಂಟ್ ಮಾಹಿತಿನ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಕನ್ಫ್ಯೂಸನ್ ಒಳಗಿರ್ತೀರಿ, ತಿಂಗಳಿಗೆ ಏನು ತರಬೇಕು ಏನಿಲ್ಲ ಅಂಥೇಳಿ. ಒಂದು ತಿಂಗಳಿಗೆ ಅಂದರೆ 4 ಜನರಿಗೆ ಒಂದು ತಿಂಗಳಿಗಾಗುವಷ್ಟು ದಿನಸಿ ಸಾಮಗ್ರಿಗಳನ್ನು ನಾನು ನೋಟ್ ಮಾಡಿದ್ದೀನಿ. ಇಷ್ಟು ಸಾಕು ಅನಿಸುತ್ತೆ ಒಂದು ಫ್ಯಾಮ್ಲಿ ಒಂದು ತಿಂಗಳ ತನಕ ಮೇಂಟೆನೆನ್ಸ್ ಆಗಬೇಕಾದ್ರೆ. ಅದಕ್ಕೋಸ್ಕರ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಬನ್ನಿ ಫ್ರೆಂಡ್ಸ್, ಏನೇನು ಸಾಮಗ್ರಿಗಳು ಹತ್ತಾವ ಅಂಥೇಳಿ ಎಲ್ಲನೂ ಕೂಡ ನೀಟಾಗಿ ನಾನು ತಿಳಿಸ್ಕೊಡ್ತೇನೆ. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಫಸ್ಟಿಗೆ ನಾನು ಈ ಕಡೆ ಈ ಕಡೆ ಎರಡು ಕಡೆ ನಾನು ಬರೆದಿಟ್ಟಿದ್ದೀನಿ. ಅಂದರೆ ನಡುವೆ ಒಂದು ಸ್ವಲ್ಪ ಹಾಳಿ ಫೋಲ್ಡ್ ಮಾಡಿ ಈ ಕಡೆ ಬೇರೆ ಈ ಕಡೆ ಬೇರೆ ಬರ್ದೀನಿ. ಏನೇನು ಹತ್ತದಂತ ಎಲ್ಲ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ. ನೋಡಿ, ಮಂತ್ಲಿ 4 ಜನರಿಗೆ ಆಗುವಷ್ಟು ನಾನು ಬರೆದಿದ್ದೀನಿ. ಕೆಲವರಿಗೆ ಕಡಿಮೆನೂ ಹತ್ಬೋದು, ಇನ್ನು ಕೆಲವ್ರಿಗೆ ಜಾಸ್ತಿನೂ ಹತ್ಬೋದು. ನಮಗೆ ಏನು ಎಷ್ಟು ಹತ್ತಂತೇಳಿ ಅಷ್ಟು ನಾನು ಬರೆದಿದ್ದೀನಿ. ಮತ್ತು ಏನೇನೆಲ್ಲ ವಸ್ತುಗಳು ಹತ್ತಾವಂತ ಎಲ್ಲ ಬರ್ದೀನಿ ನೋಡಿ ಫ್ರೆಂಡ್ಸ. ಫಸ್ಟಿಗೆ ನಮಗೆ ಒಂದು ತಿಂಗಳಿಗೆ 5 ಲೀಟ್ರ್ ಆಯಿಲ್ ಬೇಕಂದ್ರೆ ಅಡಿಗೆ ಎಣ್ಣೆ 5 ಲೀಟ್ರ್ ಬೇಕು. ನಾವು ಫಾರ್ಚೂನ್ ಯೂಸ್ ಮಾಡೋದು. ಒಂದೊಂದು ಸತಿ ಯಾವ್ದಾರು ಬೇರೆ ತಂದಿರ್ತಾರೆ ಯಜಮಾನ್ರು, ನಡೀತದೆ, ಆದರೆ ಫಾರ್ಚೂನೇ ಯೂಸ್ ಮಾಡೋದು. ನೋಡಿ ಫ್ರೆಂಡ್ಸ, 5 ಲೀಟ್ರ್ ಫಾರ್ಚೂನ್ ಆಯಿಲ್ ಒಂದು ತಿಂಗಳಿಗೆ ಬೇಕೇ ಬೇಕು ನಮ್ಗೆ. ಆಮೇಲೆ 2 kg ಸಕ್ಕರೆ. ನಮ್ಗೆ ಸಕ್ಕರೆ ಕಡಿಮೆ ಹತ್ತದೆ, ಯಾಕಂದ್ರೆ ನಾನು ಚಹಾ ಕಷ್ಟ ಯೂಸ್ ಮಾಡೋದು ರೇರ್. ನಾನು ಯಾವಾಗಾರು ಸ್ವೀಟ್ಸ್ ಮಾಡೋ ಅಂದ್ರೆ ಶಿರಾ ಅದೆಲ್ಲ ಮಾಡೋದು ಯಾವಾಗಾರು ಒಮ್ಮೆ ಅಷ್ಟು ಶಿರಾ ಮಾಡಿರ್ತೇನೆ. ಹಿಂಗಾಗಿ ಶಿರಾ ಅಂದ್ರೆ ಕೇಸರಿ ಭಾತ ಅಷ್ಟೇ ಮಾಡಿರ್ತೇನೆ. ನಮ್ಗೆ 2 kg ಸಾಕಾಗ್ತದೆ ಒಂದು ತಿಂಗಳಿಗೆ. ಜಾಸ್ತಿ ಚಾನು ಮಾಡೋಂಗಿಲ್ಲ ನಾವು, ಯಾರೇ ಬಂದಾಗಷ್ಟು. ಆಮೇಲೆ ಬೆಳಗ್ಗೆ ನನಗೆ ಸಾಕು. ಅವಾಗ ಜಾಸ್ತಿ ಚಹಾ ಕುಡಿತಿದ್ದೆ, ಈ ಚಹಾ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ 2 kg ಸಕ್ಕರೆ ಸಾಕು ನಮ್ಗೆ. 1 kg ಬೆಲ್ಲ. ಬೆಲ್ಲ ಏನದ ಸಜ್ಜಗ ಮತ್ತು ಚಕೋಲಿ ಅವು ಇವು ಮಾಡಾಕಂತ 1 kg ಬೆಲ್ಲ ಹತ್ತಿರ್ತೈತಿ. ಶೇಂಗಾದ ಉಂಡೆ ಅದು ಕೆಲವೊಮ್ಮೆ ಕಡಿಮೆ ಬಿದ್ದರೂ ನಾನು ಎಕ್ಸ್ಟ್ರಾ ತರಿಸಿರ್ತೀನಿ. ಆಮೇಲೆ 1 kg ದಪ್ಪ ರವಾ ಅಂತ ಹೇಳ್ತೀವಲ್ಲ, ಅದು 1 kg ಬೇಕಾಗ್ತದೆ. ಆಮೇಲೆ ಅರ್ಧ kg ಚಾಪುಡಿ. ಚಾಪುಡಿ ಅಂತೂ ಒಂದು ತಿಂಗಳಿಗೆ ಅರ್ಧ kg ಬೇಕು. ಸಣ್ಣ ರವೆ ಒಂದು ಅರ್ಧ kg. ಆಮೇಲೆ ಹೆಸರು ಬ್ಯಾಳೆ ಒಂದು ಅರ್ಧ kg. ತೊಗರಿ ಬ್ಯಾಳೆ 2 kg ಬೇಕು ಫ್ರೆಂಡ್ಸ್. ನಾವು ಬ್ಯಾಳೆ ಸಾರದು ಮಾಡೋದ್ರಿಂದ 2 kg ಬೇಕಾಗ್ತದೆ. ಶೇಂಗಾ ಏನದ 2 kg ಬೇಕು. ಶೇಂಗಾ ಅಂದರೆ 2 kg ಒಳಗೆ ನಾವು ಶೇಂಗಾದ ಉಂಡೆ ಅದು ಮಾಡಿರ್ತೀವಿ. ಹಿಂಗಾಗಿ ಮಂತ್ಲಿ 2 ತಿಂಗಳು 2 kg ಬೇಕಾಗ್ತದೆ. ಆಮೇಲೆ 2 kg ಉದ್ದಿನ ಬ್ಯಾಳೆ, ಉದ್ದಿನ ವಡ ಮತ್ತು ಹಿಂಗೆ ಏನಾರೇ ದೋಸೆಗೆ ಇಡ್ಲಿಗೆ ಅದು ಹಾಕಿರ್ತೀವಲ್ಲ, ಹಿಂಗಾಗಿ 2 kg ಉದ್ದಿನ ಬ್ಯಾಳೆ ಬೇಕೇ ಬೇಕು. 1 kg ಅವಲಕ್ಕಿ. ಅವಲಕ್ಕಿ ಕಡಿಮೆ ಹತ್ತದ, ಯಾಕಂದ್ರೆ ಅವಲಕ್ಕಿ ಯಾರೂ ಜಾಸ್ತಿ ತಿನ್ನಂಗಿಲ್ಲ ಫ್ರೆಂಡ್ಸ್. ಯಾವಾಗಾರು ಒಮ್ಮೆ ಅಷ್ಟೇ ಮಾಡಿ ತಿನ್ಬೇಕು ಅನ್ಸಿದಾಗ ಅಷ್ಟೇ ಮಾಡಿರ್ತೀನಿ. 1 kg ಅವಲಕ್ಕಿ ಸಾಕು. ಆಮೇಲೆ ಅರ್ಧ kg paper ಅವಲಕ್ಕಿ ಚೂಡ ಅದು ಮಾಡ್ಲಿಕ್ಕೆ.
ಆಮೇಲೆ 2 kg ಏನದ ಚುನ್ಮುರಿ ಬೇಕು. ಚುನ್ಮುರಿ ಸೂಸ್ಲ ಚೋಡ ಅದು ಮಾಡ್ಲಕ್ಕ 2 kg ಬೇಕು. 1 kg ಪುಟಾಣಿ ಅಂದ್ರೆ ಕರ್ದಂಟ ಮತ್ತು ಅಂದ್ರೆ ಪುಟಾಣಿ ಹಿಟ್ಟು ಅದೆಲ್ಲ ಮಾಡ್ಕೊಳಕ್ಕೆ ನಮ್ಗೆ 1 kg ಪುಟಾಣಿ ಬೇಕು. ಆಮೇಲೆ ಕೆಂಪು ಖಾರ 1 kg ಬೇಕು. ಯಾಕಂದ್ರೆ ನಾವು ಹಿಂಡಿ ಇದು ಮಾಡ್ತೀವಿ. ಹಿಂಡಿ ಅಂದರೆ ಚಟ್ನಿಗೆ ಅದು ಎಲ್ಲ. ಆಮೇಲೆ ಏನರ ತರಕಾರಿ ಯಾವುದಕ್ಕಾದ್ರೂ ಒಂದಕ್ಕೆ ನಮ್ಗೆ ಒಂದು ತಿಂಗಳಿಗೆ 1 kg ಒಳಗೆ ಒಂದು ಸ್ವಲ್ಪ ಉಳ್ದಿರ್ತೈತಿ. ಕೆಂಪು ಖಾರ ಅಂತೂ ಬೇಕೇ ಬೇಕು. ಅರ್ಧ kg ಕಡಲೆಬೇಳೆ, ಆಮೇಲೆ ಅರ್ಧ kg ಹೆಸರು ಕಾಳು, ಅರ್ಧ kg ಮೊಕ್ಣಿ ಕಾಳು, ಅರ್ಧ kg ಬಟಾಣಿ, ಆಮೇಲೆ ಅರ್ಧ kg ಅವರೆಕಾಳು, ಅರ್ಧ kg ಬೆಳ್ಳುಳ್ಳಿ, ಅರ್ಧ kg ಅಲಸಂದಿ, ಅರ್ಧ kg ಹುರುಳಿ, ಅರ್ಧ kg ಹಸಿ ಶೇಂಗಾ. ಹಸಿ ಶೇಂಗಾ ಅಂತೂ ನಮ್ಮ ಮನ್ಯಾಗ ಬೇಕೇ ಬೇಕು, ಯಾಕಂದ್ರೆ ಊಟದಾಗದು ಮ್ಯಾಲೆ ತಿಂತಾರೆ. ಹಸಿ ಶೇಂಗಾ ಒಂದು ಅರ್ಧ kg. ಕಡ್ಲಿ ಕಾಳು ಅಂದರೆ ಹಸಿ ಶೇಂಗಾ ಭಾಳ ದಿವ್ಸ ಹೋಗಲ್ಲ, ಒಂದು 8 ದಿವಸ ಆಗ ಕಲಾಸ ಆಗ್ಬಿಟ್ಟಿರ್ತಾವೆ. ಅಂದ್ರೆ 8 ದಿವಸ ಒಳಗೆ ನಮ್ಗೆ ಹಸಿ ಶೇಂಗಾ ಖಾಲಿ ಆಗ್ತಾವೆ. ಅರ್ಧ kg ಕಡ್ಲಿ ಕಾಳು, ಕಡ್ಲಿ ಕಾಳದು ನೆನೆ ಇಟ್ಟು ಅದು ಪಲ್ಯ ಮಾಡೋದು ಭಾಳ ಚೆನ್ನಾಗಿ ಆಗ್ತದೆ, ಹಾಗೇನು ತಿನ್ಬೋದು. ಆಮೇಲೆ ಹಿಟ್ಟು ಒಳಗೆ ಏನದ ಮೈದಾ ಹಿಟ್ಟು ಒಂದು ಅರ್ಧ kg, ಬಜ್ಜಿ ಹಿಟ್ಟಂತೆ ಬರ್ತೈತೆ ಅದು ಒಂದು ಅರ್ಧ kg, ಕಡ್ಲಿ ಹಿಟ್ಟು ಒಂದು ಅರ್ಧ kg. ಅಂದರೆ ಇದು ಬಜ್ಜಿ ಮಾಡ್ಲಕ್ಕ ಇದು ಕಡ್ಲಿ ಹಿಟ್ಟು ಏನದ ಕಡ್ಲಿ ಹಿಟ್ಟಿನ ಪಲ್ಯ ಅದು ಮಾಡ್ತೀವಲ್ಲ ನಾವು ಹಿಟ್ಟಿನ ಪಲ್ಯ, ಅದಕ್ಕೆ ಅದೊಂದು ಅರ್ಧ kg ಬೇಕಾಗ್ತದೆ ಅಂಥೇಳಿ. 1 kg ಶಾವಿಗೆ, ಶಾವಿಗೆ ಪಾಯಸ ಅದು ಮಾಡ್ಲಕ್ಕ ಶಾವಿಗೆ ಬೇಕಾಗ್ತಾವಂತೆ 1 kg. ಆಮೇಲೆ 1 ಪಾಕೆಟ್ ಅಕ್ಕಿ ಬಾಸ್, ಅಂದ್ರೆ ಇದು 1 kg basmati rice, jeera rice ಅದೆಲ್ಲ ಮಾಡ್ಲಕ್ಕ. ಆಮೇಲೆ ಇಲ್ಲಿ 2 ವಿಮ್ ಬಾರ್ ಸಾಬಾನ, ಇವೆರಡು ಅಂದ್ರೆ ದೊಡ್ಡ ಸೈಜ್ ಒಳಗೆ ನಮ್ಗೆ ತಿಂಗಳಿಗೆ 2 ಬೇಕಾಗ್ತಾವೆ. ಕಡಿಮೆ ಬಿದ್ದರೂ ತರಿಸಿರ್ತೀವಿ, ಸುಮ್ಮನೆ 2 ಬರ್ದಿರ್ತೀನಿ ನಾನು. ಆಮೇಲೆ 2 ಅಂದ್ರೆ ಜಾಸ್ತಿ ನಮ್ಗೆ 2 ಸಾಕಾಗ್ತದೆ. ಆಮೇಲೆ ಸರ್ಫ್ ಎಕ್ಸೆಲ್ ಬಿಗ್ ಸೈಜ ಒಂದು 2 ಸಾಬಾನು ತರಿಸಿರ್ತೀನಿ. ಸಂತು 2, ಡೆಟಾಲ್ 2, 100 ಗ್ರಾಮ್ ಏನದ ಕೋಲ್ಗೇಟ, 2 ಮೆಡಿಮಿಕ್ಸ್ ಸಾಬಾನ. ಸಾಬಾನೆಲ್ಲ ಚೇಂಜ್ ಅದಾವೆ, ಯಾಕಂದ್ರೆ ಹುಡುಗರು ಬೇರೆ ನಾವು ಬೇರೆ ಎಲ್ಲ ಹಚ್ಕೋತೀವಿ. ಹಿಂಗೆ ಸಾಬಾನು ಚೇಂಜ್ ಮಾಡ್ತಾ ನಾವೆಲ್ಲ ನಾವು ಸಂತು ಹಚ್ಕೋತೀವಿ, ನಮ್ಮ ಹುಡುಗ ಮೆಡಿಮಿಕ್ಸ್ ಹಚ್ಕೋತಾನೆ, ಸಣ್ಣವ ಏನದ ಡೆಟಾಲ್ ಹಚ್ಕೋತಾನೆ. ಈ ರೀತಿ ಯಾರ್ಯಾರು ಏನು ಹಚ್ಕೋತಾರಲ್ಲ ಬೇರೆ ಬೇರೆನೇ ತರಿಸಿರ್ತೀನಿ. ಆಮೇಲೆ 1 kg wheel ಸಾಬಾನು ಪುಡಿ, ಅರ್ಧ kg Surf Excel, ಇವೆರಡು ಮಿಕ್ಸ್ ಮಾಡಿ ನಾನು ಡಿಟರ್ಜೆಂಟ್ ಪೌಡ್ರನ್ನ ವಾಷಿಂಗ್ ಮಿಷನ್ಗೆ ಹಾಕ್ತೀನಿ. ಇನ್ನೂ ಒಂದು ನಾನು ಲಿಕ್ವಿಡ್ ಒಂದು ಬರ್ದಿಲ್ಲ ಫ್ರೆಂಡ್ಸ್, ಇಲ್ಲಿ 1 ಲೀಟ್ರ್ ಲಿಕ್ವಿಡ್, ಅದು ನಿಮಗೆ ಗೊತ್ತೇ ಅದು ತೋರಿಸಿನ ಯಾವ್ದು ಅಂಥೇಳಿ, ಏರಿಯಲ್ ಅಂತ ಹೇಳೈತಿ, ಏರಿಯಲ್. ಆಮೇಲೆ 2 ಬಾಂಡೆ ಕಾತ, 1 ಡೆಟಾಲ್ ಲಿಕ್ವಿಡ್, ಆಮೇಲೆ 1 ಡೆಟಾಲ್ ಹ್ಯಾಂಡ್ ವಾಶ್, ಅಂದರೆ ಹ್ಯಾಂಡ್ ವಾಶ್ ಬರ್ತೈತಲ್ಲ ಅದು, ಒಂದು ಲೈಜಾಲ್ ಅಂದ್ರೆ ಪರ್ಶಿದು ಒರೆಸ್ಲಾಕ, ಒಂದು ಹಾರ್ಪಿಕ್ ಟಾಯ್ಲೆಟ್ ಬಾತ್ರೂಮ್ ಕ್ಲೀನರ. ಆಮೇಲೆ ಇಲ್ಲೇನದ ಅರ್ಧ ಪಾವು ಕಿಲೋ ಜೀರಿಗೆ, ಅರ್ಧ ಪಾವು ಕಿಲೋ ಸಾಸ್ವೆ, ಅರ್ಧ ಪಾವು ಕಿಲೋ ಅರ್ಶಿನ ಪುಡಿ, ಒಂದು ತಿಂಗಳಿಗೆ ಇದು ಕರೆಕ್ಟ್ ಆಗುತ್ತೆ ನಮಗೆ. ಆಮೇಲೆ MTR garam masala 1 packet, MTR sambar powder, ಆಮೇಲೆ ಒಂದು ಪುಳಿಯೋಗರೆ ಪಾಕೆಟ್, ಒಂದು ಪುಳಿಯೋಗರೆ ಪಾಕಿಟ.
ಆಮೇಲೆ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಡ್ ಬಾಕ್ಸ್ ಆಮೇಲೆ ಇಲ್ಲಿ ಏನದ 10 ರೂಪಾಯಿ ಅಡುಗೆ ಸೋಡಾ ಮತ್ತು 10 ರೂಪಾಯಿ ಮೆಂತೆ ಸಾಕಿಷ್ಟು. 20 ರೂಪಾಯಿ ದಿನದ ಇವೆಲ್ಲ ಅಂದರೆ ಅಷ್ಟು ಕೂಡ 20 ರೂಪಾಯಿದಲ್ಲ, 20 ರೂಪಾಯಿದು ಬೇರೆ ಬೇರೆ. 20 ರೂಪಾಯಿ ಲವಂಗು, 20 ರೂಪಾಯಿ ಮೆಣಸು, ಆಮೇಲೆ ದಾಲ್ಚಿನ್ನಿ 20 ರೂಪಾಯಿದು, ಏಲಕ್ಕಿ, ಜಾಜೀರ, ಆಮೇಲೆ ಸ್ಟಾರ್ ಮೊಗ್ಗು ಅಂತ ಅಂದ್ರೆ ಸ್ಟಾರ್ ಹೂವು ಅಂತೀವಲ್ಲ, ಚಕ್ರ ಮೊಗ್ಗು, ಅವು ಮಸಾಲ ಎಲೆ ಅಂದರೆ ಪಲಾವ್ ಎಲೆ ಎಲ್ಲನೂ 20-20 ರೂಪಾಯಿದು ಬೇರೆ ತರೋದು. ಆಮೇಲೆ ಇಲ್ಲಿ ಒಂದು ಪಾಕೆಟ ಉದ್ದಿನ ಹಪ್ಪಳ ತರೋದು, ಒಂದು ಪಾಕೆಟ ಊದಿನ ಕಡ್ಡಿ, ಆಮೇಲೆ ಒಂದು ಕಡ್ಡೆ ಬಿ ಪ್ಯಾಕ್. ಒಂದು ಕಡ್ಡೆ ಬಿ ಪ್ಯಾಕ್ ತಂದರೆ ಒಂದು ತಿಂಗಳು ಹೋಗುತ್ತೆ. ಒಂದು ಪಾಕೆಟ್ ಊದಿನ ಕಡ್ಡಿ ತರೋದು ದೊಡ್ಡ ಬಾಕ್ಸ್. 1 kg ಏನಂದ್ರೆ ಸೋಯಾಬೀನ್. ಸೋಯಾಬೀನ್ ಅಂತೂ ಬೇಕೇ ಬೇಕು ನಮ್ಗೆ. ಇದು ಭಾಜಿ ಒಬ್ರು ತಿಂತಾರೆ, ಒಬ್ರು ತಿನ್ನಲ್ಲ, ನಾವಂತ್ರೂ ಮಾಡಿರ್ತೀವಿ. ಆಮೇಲೆ ಗೋಧಿ ಒಳಗೆ ಇದನ್ನು ಹಾಕಿ ಬೀಸ್ಕೊಂಬರ್ಬೇಕು, ಶಕ್ತಿ ಬರ್ತಾ ಅಂತ ಹೇಳ್ತಾರೆ. ಗೋಧಿ ಒಳಗೆ ಹಾಕಿ ಬೀಸ್ಕೊಂಬರ್ಬೇಕು ಸೋಯಾಬೀನ. ಆಮೇಲೆ ಇವೇನಂದ್ರೆ ಎಕ್ಸ್ಟ್ರಾ ಇವು ಜೋಳ, ಗೋಧಿ, ಸೋನಾ ಮಸೂರಿ ಅಕ್ಕಿ. ಅಕ್ಕಿ ಅಂತೂ 25 kg ತಂದಿರ್ತೀವಿ, ಅದು 25 kg 1.5 ತಿಂಗಳು ಹೋಗುತ್ತೆ ಫ್ರೆಂಡ್ಸ್. ಆಮೇಲೆ ತುಪ್ಪ ತರ್ತೀವಿ ಎಕ್ಸ್ಟ್ರಾ, ಹಾಲು, ಮೊಸರು, ತರಕಾರಿ, ಹಣ್ಣು ಇವೆಲ್ಲ ಎಕ್ಸ್ಟ್ರಾನೇ. ಆಮೇಲೆ ಜೋಳ ಗೋಧಿ ಅಂತೂ ನಮಗೆ ಹೊಲದಿಂದ ಬರ್ತಾವೆ, ಇವೇನು ಕೊಂಡು ತೊಗೊಳಲ್ಲ. ಒಂದು ವೇಳೆ ಅವು ಹೊಳ್ಳೆ ನಮಗೆ ಒಂದು ವರ್ಷ ಆಗುತನ ಆಗಲಿಲ್ಲ ಅಂತಂದ್ರೆ ಅಷ್ಟೇ ನಾವು ಕೊಂಡು ತೊಗೊಂಡಿರ್ತೀವಿ, ಇಲ್ಲಾಂದರೆ ಜೋಳ ಗೋಧಿ ನಮ್ಗೆ ಹೊಲದ್ದೇ ಬರ್ತಾವೆ. ಒಂದು ತಿಂಗಳಿಗೆ 4 ಜನಕ್ಕೆ ಆಗುವಷ್ಟು ಇಷ್ಟೆಲ್ಲ ನಾನು ಹೇಳಿನಿ ಫ್ರೆಂಡ್ಸ್. ನಮಗಿಷ್ಟೆಲ್ಲ ಬೇಕಾಗ್ತಾವೆ. ಸುಮಾರು ಇದು 5,000 ರಿಂದ 5,500 ರೂಪಾಯಿದಾಗುತ್ತೆ. ಇಷ್ಟೆಲ್ಲ ನೀವು ಒಮ್ಮೆಲೆಗೆ ತೊಗೊಂಬಂದ್ರಿ ಅಂತಂದರೆ ಒಂದು ತಿಂಗಳಿಗೆ ಆಗುವಷ್ಟು ಆರಾಮ್. ನೀವು ಜಾಸ್ತಿ ಕಿರಾಣಿ ಅಂಗಡಿಗೆ ಹೋಗಿ ಟೈಮ್ ವೇಸ್ಟ್ ಮಾಡೋ ಹರಕತೆ ಆಗಿಲ್ಲ, ಮತ್ತು ಗಳಿಗೊಮ್ಮೆ ಗಳಿಗೊಮ್ಮೆ ರೊಕ್ಕ ಕೊಡ್ತಾರೋ ಅವಶ್ಯಕತೆಯೂ ಆಗಿಲ್ಲ, ಅವಶ್ಯಕತೆಯೂ ಇಲ್ಲ. ಇವೇನದ ಎಕ್ಸ್ಟ್ರಾ 6 ತಿಂಗಳಿಗೊಮ್ಮೆ ತೊಗೊಂಬರ್ರಿ ಇವು. ಆಮೇಲೆ ಹಾಲು, ಮೊಸರು, ತರಕಾರಿ ಏನದ ಡೈಲಿ ತರಬೇಕಾಗ್ತದೆ. ಮೊದಲೆಲ್ಲ ಫ್ರೆಂಡ್ಸ ಇಷ್ಟು ರೇಷನ್ ಅನ್ನೋದ ಏನರ ಮನೆಗೆ ಹತ್ತುವಂಥ ಏನು ಇವು ಸಾಮಗ್ರಿಗಳದಾವಲ್ಲ ಇಷ್ಟೆಲ್ಲನೂ ಕೂಡ ನಮ್ಗೆ 2,500 ಅಥವಾ 3,000 ರೂಪಾಯಿದೊಳಗೆ, ಭಾಳ ಆದ್ರೆ 3,500 ಫ್ರೆಂಡ್ಸ್, ಅಷ್ಟರೊಳಗೆ ಬರ್ತಿತ್ತು. ಈಗ ದಿನಬಳಕೆ ವಸ್ತುಗಳು ಅಥವಾ ಸಾಮಗ್ರಿಗಳು ಏನು ಅದಾವಲ್ಲ ಎಲ್ಲದ್ರ ಮ್ಯಾಗೂ ರೇಟ್ ಜಾಸ್ತಿ ಆಗಿರೋದ್ರಿಂದ ಈಗ ಇವು ಸುಮಾರು 4,000 ರಿಂದ 5,000 ರೂಪಾಯಿ ಅಮೌಂಟ್ ಅಂತೂ ಬೇಕೇ ಬೇಕು ಇಷ್ಟೆಲ್ಲ ತರಾಕ. ಅದಕ್ಕೋಸ್ಕರ ಎಲ್ಲ ಕಾಸ್ಟ್ಲಿ ಆಗ್ಯಾವು. ಮೊದಲೆಲ್ಲ ಸಸ್ತಾದಾಗ ಬರ್ತಿತ್ತು. ಇವೆಲ್ಲ ನೋಡಿ ಮಾಡಿ ತೊಗೊಂಬರ್ರಿ, ನಿಮಗೆ ಎಷ್ಟು ಹತ್ತದ ಅಷ್ಟೇ ತಗೋರಿ. ಯಾಕಂದ್ರೆ ಜಾಸ್ತಿ ತಂದು ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ನಮಗೆ 4 ಮಂದಿಗೆ ಇಷ್ಟು ಹತ್ತದ ಅಂತೇಳಿ ನಾನು ಎಲ್ಲನೂ ಲಿಸ್ಟ್ ಮಾಡೀನಿ. ನೀವು ಮನೆಯೊಳಗೆ ಕಡಿಮೆ ಜನ ಇದ್ದರೆ ನೀವು ನೋಡಿಕೊಂಡು ನಿಮಗೆ ಎಷ್ಟು ಹತ್ತ ಅಷ್ಟು ತೊಗೊಂಬರ್ರಿ ಫ್ರೆಂಡ್ಸ್. ಒಂದು ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ 100 ರೂಪಾಯಿ ತೊಗೊಂಡು ಹೋದ್ರೆ ಚೀಲ ತುಂಬ ಸಂತಿ ಬರ್ತಿತ್ತು, ಅಂದರೆ ಸಾಮಗ್ರಿಗಳು ಬರ್ತಿದ್ವು ಒಂದು ಚೀಲ ತುಂಬ. ಈಗ ಒಂದು 1,000 ರೂಪಾಯಿ ತೊಗೊಂಡು ಹೋದರೂ ಒಂದು ಚೀಲ ಬರಲ್ಲ, ಒಂದು ಕ್ಯಾರಿ ಬ್ಯಾಗ್ನೊಳಗೆ ಬಂದಿರ್ತೈತೆ. ನೀವು ಎಲ್ಲ ನಿಮಗೆ ಗೊತ್ತಿರ್ಬೋದು, ಯಾಕಂದ್ರೆ ಡೈಲಿ ದಿನ ಬಗ್ಗೆ ಎಲ್ಲರಿಗೂ ಎಲ್ಲ ಅವಶ್ಯಕತೆ ಅದೇ ಅದ. ಒಂದು 1,000 ರೂಪಾಯಿ ತೊಗೊಂಡು ಹೋದ್ರೂ ಒಂದು ಚೀಲ ತುಂಬಲ್ಲ ಈಗ. ಎಲ್ಲನೂ ಅಷ್ಟು ಕಾಸ್ಟ್ಲಿ ಆಗ್ಯಾವು, ತುಟ್ಟಿ ಆಗ್ಯದ ಎಲ್ಲ ವಸ್ತುಗಳು. ಅದಕ್ಕೋಸ್ಕರ ಯಾವುದನ್ನು ಜಾಸ್ತಿ ತಂದು ವೇಸ್ಟ್ ಮಾಡಬೇಡ್ರಿ. ನಿಮಗೆ ಎಷ್ಟು ಹತ್ತದಲ್ಲ ಅಷ್ಟೇ ತೊಗೊಂಡು ಬಂದು ಆದಷ್ಟು ನೀವು ಇದರೊಳಗೆ ನೀವು ಅಂದ್ರೆ ಮಂತ್ಲಿ ನಿಮ್ಗೆ ಏನು ನಿಮ್ಗೆ ಗೃಹಿಣಿಯರಿಗೆ ಮನೆ ಒಳಗೆ ಆದಷ್ಟು ಗೃಹಿಣಿಯರಿಗೆ ಏನು ಹೇಳೋದಂತಂದ್ರೆ ನಿಮ್ಗೆ ಎಷ್ಟು ಆಗ್ತದಲ್ಲ ಅಷ್ಟೇ ತೊಗೊಂಡು ಉಳಿದಿದ್ದ ಅಮೌಂಟನ್ನು ನೀವು ಸೇವ್ನು ಮಾಡ್ಬೋದು ಫ್ರೆಂಡ್ಸ್. ಇದು ರೊಕ್ಕ ನೀವು ಸೇವಿಂಗ್ಸ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದ್ದೀನಿ. ಯಾರಿಗೆಲ್ಲ ನಮ್ಮ ಚಾನಲ್ ಇಷ್ಟ ಆಯಿತು ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಾವು ತರೋದು ಇಷ್ಟೇ. ತಂದು ತೋರಿಸಿಂದ ನಿಮಗೆಲ್ಲಾನು ನಾನು ಡಬ್ಬಿಗಳ್ನ ಆರ್ಡ್ರ್ ಮಾಡೀನಿ, ಎಲ್ಲನೂ ಕೂಡ ನೀಟಾಗಿ ನಾನು ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.